ಹಲೋ, ನಮಸ್ಕಾರ ದಾವಣಗೆರೆ. ದಾವಣಗೆರೆಯಲ್ಲಿ ಸ್ಪೆಷಲ್ ಆಗಿರೋ ಗಣಪತಿ ಮೂರ್ತಿ ನೋಡಲೇಬೇಕು ಅನ್ನೋ ಪ್ಲೇಸಿಗೆ ನಾವು ಹೋಗ್ತಾ ಇದ್ದೀವಿ. ನಾವು ಬಂದಿದ್ದೀವಿ ಹಿಂದೂ ಯುವ ಶಕ್ತಿ MCC A block, Togataveera ಸಮುದಾಯ ಭವನ, ದಾವಣಗೆರೆ. ಕಳೆದ 26 ವರ್ಷಗಳಿಂದ ವಿಶೇಷವಾಗಿ ಗಣಪತಿ ಪೂಜಾ ಸಾಮಗ್ರಿಯಿಂದ ಇವರು ಗಣಪತಿ ತಯಾರು ಮಾಡ್ತಾ ಇದ್ದಾರೆ. ಈ ವರ್ಷ ಒಣ ದ್ರಾಕ್ಷಿದು ರೆಡಿ ಮಾಡಿದ್ದಾರೆ. 51 ಕೆಜಿ ತೂಕದ ಒಣ ದ್ರಾಕ್ಷಿಯಿಂದ 12 ಅಡಿ ಎತ್ತರದ ಭವ್ಯವಾದ ಗಣಪತಿಯನ್ನು ನಿರ್ಮಿಸಲಾಗಿದೆ. ನಿಮಗೆ ಗೊತ್ತಿರೋ ಹಂಗೆ ಕಳೆದ ಬಾರಿ ಗೋಪಿಚಂದನ, ಒಣ ಕೊಬ್ಬರಿ, ನವಿಲುಗರಿ, ಇಷ್ಟಲಿಂಗ, 5 ರೂಪಾಯಿ ಕಾಯಿನು ಅದರಿಂದ ಎಲ್ಲ ಸುಮಾರು ಮಾಡಿದ್ದಾರೆ. ಈ ಸರಿ ಮಾತ್ರ ಒಣ ದ್ರಾಕ್ಷಿಯಿಂದ ಗಣಪತಿ ನ್ಯಾಚುರಲ್ ಲುಕ್ ಕಾಣ್ತಾ ಇದೆ. ಪೇಷನ್ಸ್ ಇಂದ ಮಾಡಿರೋರಿಗೆ ಒಂದು ಹ್ಯಾಟ್ಸ್ ಆಫ್ ಹೇಳ್ತಾ, ಇನ್ನು ಯಾರ್ಯಾರು ನೋಡಿಲ್ಲ ದಾವಣಗೆರೆಯಲ್ಲಿ ಇದ್ದಿ ಗಣಪತಿ, ಬೇಗ ನೋಡಿ. ಯಾರ್ಯಾರು ದೂರ ಇದ್ದೀರಾ, ಈ ವಿಡಿಯೋ ಶೇರ್ ಮಾಡಿ. ದಾವಣಗೆರೆಯಲ್ಲಿರೋ ಎಲ್ಲಾ ವಿಶೇಷ ಗಣಪತಿಗಳು ನೀವು ನೋಡ್ಬೇಕು ಅಂದ್ರೆ ನಮ್ಮನ್ನು ಫಾಲೋ ಮಾಡೋದು ಮಾತ್ರ ಮರಿಬೇಡಿ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ಗೂ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you.